ಹಲೋ, ನಮಸ್ತೆ ಎಲ್ರಿಗೂ. ನಾನು Pooja, welcome to poo-chi vlog. ಇವತ್ತು ಬೆಳಗ್ಗೆ ಬೇಗ ಎಲ್ಲ ಕೆಲಸ ಮುಗೀತು, ತಿಂಡಿ ಕೂಡ ಆಯಿತು. ಊರಿಂದ ತಂಗಿ ಬಂದಿದ್ಲು, ಸ್ವಲ್ಪ ಪಾರ್ಸಲ್ ಕೊಟ್ಟು ಕಳಿಸಿದ್ದಾರೆ ಅಮ್ಮ. ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ ನೋಡೋಣ. ನಾನೇನು ಬೇಡ, ಹಿಡ್ಕೊಂಡು ಬರೋಕ್ಕಾಗೋದಿಲ್ಲ, ದೂರ ಆಗುತ್ತೆ ಅಂತ ಹೇಳಿದ್ದೆ. ಆದರೂ ಕೂಡ ಎರಡು ಬ್ಯಾಗು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಏನೇನು ಕಳಿಸಿದ್ದಾರೆ ಅಂತ ನೋಡೋಣ. ನಮ್ಮ Sahanviಗೆ ನಮ್ಮಮ್ಮ ಮಾಡೋ ಚಕ್ಲಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಫೋನ್ ಮಾಡಿ ಹೇಳಿದ್ಲು, ಅಜ್ಜಿ ನನಗೆ ಚಕ್ಲಿ ಬೇಕು, ನೀನು ಮಾಡಿರೋ ಚಕ್ಲಿ ತಿನ್ನೋಂಗಾಗಿದೆ ಅಂತ. ಹಾಗಾಗಿ ಪಾರ್ಸಲ್ಲು ಕಟ್ಟು ಕಳಿಸಿದ್ದಾರೆ. ಇದು ಶೇಂಗಾ ಮತ್ತು ಕೊಬ್ಬರಿ ಉಂಡೆ. ಮತ್ತು ನೆಕ್ಸ್ಟ್ ಏನು ಕೊಟ್ಟು ಕಳಿಸಿದ್ದಾರೆ, ಇದು ಹುರುಳಿಕಾಳು. ಹುರುಳಿಕಾಳು ಕೊಟ್ಟು ಕಳಿಸಿದ್ದಾರೆ, ಸಾಂಬಾರಿಗೆ ಏನಕ್ಕಾರು ಬೇಕಾಗುತ್ತೆ ಅಂತ. ಅಮ್ಮರು ಹಾಗೆ ಅಲ್ವಾ, ನಾವು ಒಂದು ಹೇಳಿದರೆ ಒಂದೆರಡು ಎಕ್ಸ್ಟ್ರಾನೇ ಕೊಟ್ಟಿರ್ತಾರೆ. ಹಾಗೆ ಕೂಡ ಕೊಟ್ಟು ಕಳಿಸಿದ್ದಾರೆ ಒಂದೆರಡು ಎಕ್ಸ್ಟ್ರಾ ಕಾಳುಗಳು. ಮತ್ತು ಮತ್ತೇನು ಕಳಿಸಿದ್ದಾರೆ ನೋಡೋಣ. ಇದೇನಪ್ಪ, ಏನೋ ಎಲ್ಲ ಬಾಕ್ಸಿಗೆ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇದು ಉಪ್ಪಿನಕಾಯಿ, ಇದು ಲೆಮನ್ ಉಪ್ಪಿನಕಾಯಿ, ನಿಂಬೆ ಹಣ್ಣಿಂದು. ನನಗೆ ಮ್ಯಾಂಗೋ ಉಪ್ಪಿನಕಾಯಿ ಅಂದರೆ ಇಷ್ಟ, ಇದು ಸ್ವಲ್ಪ ಇಷ್ಟ ಆಗಲ್ಲ. ಆದರೂ ಮಾಡಿದ್ದೀನಿ ಅಂತ ಹೇಳಿ ಟೇಸ್ಟ್ ನೋಡು ಅಂತ ಕೊಟ್ಟು ಕಳಿಸಿದ್ದಾರೆ. ಸ್ವಲ್ಪ ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಉಪ್ಪಿನಕಾಯಿ. ಮತ್ತು ಸ್ವಲ್ಪ ಫ್ರೂಟ್ಸು ಕೊಟ್ಟು ಕಳಿಸಿದ್ದಾರೆ, ಆರೆಂಜು ಮತ್ತು ದಾಳಿಂಬೆ ಕೊಟ್ಟು ಕಳಿಸಿದ್ದಾರೆ. ಹಾಗೇ ಇದೇನಿದು ಕಾಳು, ಕಡಲೆಕಾಳು ಕೊಟ್ಟು ಕಳಿಸಿದ್ದಾರೆ. ಕಡಲೆಕಾಳು ಸಾಂಬಾರಿಗೆ, ಪಲ್ಯಕ್ಕೆ ಎಲ್ಲ ಆಗುತ್ತೆ. ನೆಕ್ಸ್ಟ್ ಏನಿದೆ, ನಾನು ಹೇಳ್ದೆ ಬೇಡ ಹಿಡ್ಕೊಂಡು ಬರೋಕ್ಕಾಗೋದಿಲ್ಲ ಅಂತ, ಆದರೂ ಕೊಟ್ಟು ಕಳಿಸಿದ್ದಾರೆ. ಬಾಳೆಹಣ್ಣು ಕೂಡ ಕೊಟ್ಟಿದ್ದಾರೆ, ಬಾಳೆಹಣ್ಣು ಕೊಟ್ಟು ಕಳಿಸಿದ್ದಾರೆ. ನನ್ನ ಮಗಳಿಗೆ ಬಾಳೆಹಣ್ಣು ಅಂದರೆ ಇಷ್ಟ, ಬಾಳೆಹಣ್ಣು ಕೂಡ ಚೆನ್ನಾಗಿ ತಿಂತಾಳೆ ಅವಳು. ಸಾನು ಒಂದು ಹೇಳಿದ್ರಿಂದ ಇದೆಲ್ಲ ಐಟಮ್ಸು ಪಾರ್ಸಲ್ ಬಂದಿದ್ದಾವೆ ಊರಿಂದ. ಮತ್ತು ಇನ್ನೊಂದು ಬ್ಯಾಗಲ್ಲಿ ಕೂಡ ಏನೋ ಕಳಿಸಿದ್ದಾರೆ, ಬ್ರೆಡ್ಡು, ಚಾಕ್ಲೇಟು ಎಲ್ಲ ಕಳಿಸಿದ್ದಾರೆ.
ಇದು ಬ್ರೆಡ್ಡು ನಮ್ಮೂರಲ್ಲೇ ಇರೋ ಬೇಕ್ರಿದು, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಅದೇ ಬೇಕ್ರಿಲಿ ಯಾವಾಗಲೂ ತಿನ್ನೋದು. ಆ ಬೇಕ್ರಿ ಬಿಟ್ಟು ಬೇರೆ ಬೇಕ್ರಿಲಿ ನಮಗೆ ಅದು ಟೇಸ್ಟ್ ಇಷ್ಟ ಆಗೋದಿಲ್ಲ. ಮತ್ತು ಇದು ಸಾನು ಫೇವ್ರೇಟ್ ಮೋಸ್ಟ್ಲಿ ಚಕ್ಲಿ ಅನಿಸುತ್ತೆ. ಹಾಂ, ಚಕ್ಲಿ ಹೌದು, ಅವ್ಳ ಫೇವ್ರೇಟು ಚಕ್ಲಿ. ನಮ್ಮಮ್ಮನೇ ಮಾಡ್ತಾರೆ ಮನೆಯಲ್ಲಿ, ಅಕ್ಕಿ ಹಿಟ್ಟಿಂದ ಮಾಡ್ತಾರೆ. ನೆಕ್ಸ್ಟು ಊರಿಗೆ ಹೋದರೆ ಈ ರೆಸಿಪಿ ಟ್ರೈ ಮಾಡಿದರೆ ನಾನು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಏನು ಕಳಿಸಿದ್ದಾರೆ, ಹೌದು ಹಪ್ಪಳ. ಅವು ಹಬ್ಬಕ್ಕೆ ಅಲ್ಲೇ ಊರಲ್ಲಿ ಹಪ್ಪಳ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಬ್ಬ ಇನ್ನೊಂದು ತಿಂಗಳು ಇದೆ ಅನ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ತಾರೆ. ಹಪ್ಪಳ, ಸಂಡಿಗೆ ಎಲ್ಲ ರೆಡಿ ಮಾಡ್ಕೊತಾರೆ. ನನಗೂ ಸ್ವಲ್ಪ ಟೇಸ್ಟಿ ಕೊಟ್ಟು ಕಳಿಸಿದ್ದಾರೆ. ಮತ್ತು ಕಾಳುಗಳಿಂದನೂ ಹಪ್ಪಳ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಇದೆಲ್ಲ ಅನ್ಪ್ಯಾಕಿಂಗ್ ಆದಮೇಲೆ ಅದನ್ನೆಲ್ಲ ಬಾಕ್ಸಿಗೆ ಜೋಡಿಸಿದ್ದಾಯಿತು. ನನ್ನ ಮಗಳು ಅಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಚೇಷ್ಟೆನ. ಅಕ್ಕಿ ಚೀಲದಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿರಿ. ಇದು ಇವತ್ತಿನ ನಂದು ವ್ಲಾಗ್ ಆಗಿತ್ತು. Thank you.